ಹಲಸಿನ ಹಣ್ಣು ತಕೊಂಡು ಬರುವ ಅಂತ ಹೊರಟಿದ್ದೀವಿ. ಅಪ್ಪ ಒಂದು ತಗೊಂಡು ಬಂದಿದ್ರು, ಅದು ಸರಿಯಾಗಿ ಹಣ್ಣಾಗಿಲ್ಲ.
ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಮಳೆಗಾಲ ಅಂತ ಉಂಟ ನೋಡಿ, ಎಷ್ಟು ಬಿಸಿಲುಂಟು. ಹಾಗೆ ನಮ್ಮನೇಲಿ ನೋಡಿ ಮಾವಿನ ಹಣ್ಣುಗಳ ರಾಶಿನೇ ಆಗಿಬಿಟ್ಟಿದೆ. ಹಾಗೆ ಪ್ರಾಗ್ಯಂದು ಬೆಳಗ್ಗೆ ಬೆಳಗ್ಗೆ ಆಟ ಆಡೋ ಶುರುವಾಯಿತು.
Hi friends, welcome back to my channel. ಅಮ್ಮ ಮನೆಗೆ ಬಂದಿದ್ದೀನಿ. ನಿನ್ನೆ ಸಂಜೆ ಬಂದೆ. ಅಂದರೆ ಎಷ್ಟೊಂದು 7 o'clock ಆಗಿತ್ತು. ಮಂಡೇ ಪ್ರಾಗ್ಯಂಗೆ ರಜೆ ಇತ್ತಲ್ಲ, ಹಾಗಾಗಿ ಬಂದಿದ್ದೀನಿ. ಸ್ವಲ್ಪ ಕೆಲಸ ಇತ್ತು ಅಂತೇಳಿ. ನಾಳೆ ಹೋಗಬೇಕು, ಇವತ್ತೊಂದು ದಿವಸ. ನಾಳೆ ಊಟ ಎಲ್ಲ ಮಾಡಿ ಹೊರಡುದು. ಅಮ್ಮ ಇವತ್ತು ನೀರು ದೋಸೆ ಮಾಡಿದ್ದಾರೆ. ತಿಂಡಿ ಮಾಡಿಬಿಟ್ಟು ಅವ್ರು ತಿಂದು ಡ್ಯೂಟಿಗೆ ಹೋಗಿದ್ದಾರೆ. ಇನ್ನು ನಾವು ತಿಂಡಿ ಮಾಡಿ ತಿನ್ನಬೇಕು. ಹಾಗೆ ಮನೆಯಿಂದ ಇವತ್ತು ಅಮ್ಮ ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡುವ ಇವತ್ತಿನ ವ್ಲಾಗ್ ಹೇಗಾಗುತ್ತೆ ಅಂತ. ಇಲ್ಲಿ ಇರೋ ನಾಳೆ ತನಕ ವಿಡಿಯೋ ಮಾಡ್ತೀನಿ. I hope ನಿಮ್ಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಓಕೆ, ನಾನು ಫಸ್ಟು ಟಿಫನ್ ಎಲ್ಲ ಮಾಡಿ ಮತ್ತು ನಿಮಗೆ ನೆಕ್ಸ್ಟ್ ಏನಾಗುತ್ತೆ ಅದನ್ನು ತೋರಿಸ್ತೀನಿ, ಓಕೆನಾ?
ಹಾಗೆ ನಾನು ಟಿಫನೆಲ್ಲ ಮಾಡಿ ಆದಮೇಲೆ ಸ್ವಲ್ಪ ಕಿಚನಲ್ಲಿರುವಂಥ ಡಬ್ಬಗಳು ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಅದರಲ್ಲಿರೋದೆಲ್ಲ ತೆಗೆದು ಒಂದೊಂದು ಪ್ಲೇಟಿಗೆ ಹಾಕಿಬಿಟ್ಟು ಎಲ್ಲವನ್ನು ಚೆನ್ನಾಗಿ ಸೋಪ್ ಹಾಕಿ ವಾಶ್ ಮಾಡ್ತಾಯಿದ್ದೀನಿ. ಇದನ್ನು ಬಿಸಿಲುಂಟಲ್ಲ, ಹಾಗಾಗಿ ಬಿಸಿಲಲ್ಲಿಟ್ಟರೆ ಬೇಗ ಎಲ್ಲ ಡ್ರೈ ಆಗುತ್ತಲ್ಲ, ಹಾಗಾಗಿ ನನಗೆ ಹಾಗೆ ಒಂದ್ಸಲ ಏನಾದರೂ ಕ್ಲೀನಿಂಗಿಗೆ ಒಂದು ಕೆಲಸ ಹಿಡಿದ್ಬಿಟ್ಟೆ ಅಂದರೆ ಅದು ಕಂಪ್ಲೀಟ್ ಆಗೋ ತನಕ ನಾನು ಬಿಡೋದಿಲ್ಲ. ಹಾಗೆ ನನಗೆ ಆಲ್ಮೋಸ್ಟು ಕ್ಲೀನ್ ಆಗಿರಬೇಕು ಎಲ್ಲ ಕೂಡ. ಹಾಗೆ ಕಿಚನ್ ಒಂದು ಸಲ ಡೀಪಾಗಿ ಕ್ಲೀನ್ ಮಾಡಿದೆ, ಹಾಗೆ ಪಾತ್ರೆ ಸ್ಟ್ಯಾಂಡ್ ಎಲ್ಲ ಕ್ಲೀನ್ ಮಾಡಿದೆ. ಹಾಗೆ ಕೆಲವೊಂದು ಲೋಟಗಳೆಲ್ಲ ನಮ್ಮನೇಲಿ ಯೂಸ್ ಮಾಡಲ್ಲ, ಅಂಥವೆಲ್ಲ ಸುಮ್ಮನೆ ಇಟ್ಟಿರ್ತಾರೆ, ಅದನ್ನೆಲ್ಲ ಅಂಥವನ್ನೆಲ್ಲ ಕ್ಲೀನ್ ಮಾಡಿ ಹಾಕಿದೆ. ಹಾಗೆ ಇವಾಗ ಮನೆ ಒಳಗೆಲ್ಲ ಗುಡಿಸಿ ನೀಟಾಗಿ ಬಲೆ ಎಲ್ಲ ತೆಗೆದು ಗುಡಿಸಿದೆ. ಆಮೇಲೆ ಒರೆಸ್ತಾ ಇದ್ದೀನಿ ಇವಾಗ. ಕ್ಲೀನಾಗಿ ಒಂದು ಸಲ ಒರೆಸ್ಬಿಟ್ರೆ ಇನ್ನು ಅಡುಗೆ ಕೆಲಸ ಮಾಡ್ಕೊಳ್ಳೋದು. ನಾನು ಆ್ಯಕ್ಚುಲಿ ಮಂಗಳೂರಿಂದ ಬರುವಾಗ ಅಂದ್ಕೊಂಡಿದ್ದೆ, ನಾನು ಕಲ್ಲಣಬೆ ಉಂಟಲ್ಲ, ಅಣಬೆ ಆಗ್ತದಲ್ಲ ಇವಾಗ ತೆಗಿಬೇಕು ಅಂತ ಅಂದ್ಕೊಂಡಿದ್ದೆ. ಇಲ್ಲಿಗೆ ಬಂದಾದಮೇಲೆ ಈ ಕೆಲಸದಲ್ಲೇ ನಾನು ಬ್ಯುಸಿ ಆಗೋದೆ. ಹೋಗೋದಾದರೆ ಬೆಳಗ್ಗೆನೇ ಹೋಗಬೇಕು. ಮತ್ತೆ ಅಂತ ಅಂದರೆ ನಾವು ಚಿಕ್ಕವರಿರ್ಬೇಕಾದ್ರೆ ಜಾಸ್ತಿ ಹೋಗ್ತಿದ್ವಿ. ಈಗ ಏನಂದರೆ ಅಲ್ಲಿ ಒಬ್ಬೊಬ್ಬರೇ ಹೋಗ್ಲಿಕ್ಕೆ ನಮ್ಗೆ ಭಯ ಆಗ್ತದೆ. ಈ ಜಿಂಕೆ ಅದು ಇದು ಎಲ್ಲ ಇರ್ತದಲ್ಲ, ಅದು ಸೌಂಡ್ ಮಾಡ್ತದೆ. ಆದರೂ ನಾನು ಹೆದರ್ಕೊಂಡು ಬೇರೆ ಏನೋ ಸೌಂಡ್ ಮಾಡ್ತಂತ ಹೆದರ್ಕೊಳ್ತೀನಿ, ಹಾಗಾಗಿ ಹೋಗಿಲ್ಲ. ಕಲ್ಲಣಬೆ ತೆಗಿಲಿಕ್ಕೆ ಹೋಗುವ ಅಂತ ಎಲ್ಲ ಪ್ಲ್ಯಾನ್ ಇತ್ತು. ಬಟ್ ನಾನು ಹೋದರೆ ಪ್ರಾಗ್ಯ ಕೂಡ ಬರ್ತಾಳೆ, ಅಮ್ಮ ಇಲ್ಲಿಲ್ವಲ್ಲ, ಹಾಗಾಗಿ ನಾನು ಹೋಗಲಿಲ್ಲ.
ಹಾಗೆ ಇದು ಎಲ್ಲ ಒಣದಾಗಿತ್ತು ಡಬ್ಬಗಳು, ಹಾಗಾಗಿ ಸ್ವಲ್ಪ ಬಟ್ಟೆಯಲ್ಲಿ ಒರೆಸಿ ಇಡ್ತಾ ಇದ್ದೀನಿ. ಹಾಗೆ ಎಲ್ಲ ಅದರಲ್ಲಿರೋದೆಲ್ಲ ತೆಗೆದಿಟ್ಟಿದ್ದೆಲ್ಲ ಅದನ್ನು ರಿಟರ್ನ್ ಅದಕ್ಕೆ ಹಾಕಿ ಇಡೋಣ ಅಂತ ಹೇಳಿ ಎಲ್ಲವನ್ನು ಒರೆಸಿ ಇಟ್ಟರೆ ನೀಟಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಕಿಚನಲ್ಲಿ. ನಮ್ಮ ಮನೇಲಿ ನಮ್ಮ ಅಮ್ಮಂಗೆ ಇದೆಲ್ಲ ಮಾಡೋಕ್ಕೆ ಪುರ್ಸೊತ್ತಾಗಲ್ಲ. ನಾವೇ ಯಾವತ್ತಾದರೂ ಬಂದಾಗ ನಮ್ಮ ಸ್ವಲ್ಪ ಸ್ವಲ್ಪ ಮಾಡಿಕೊಟ್ಟು ಹೋಗ್ತೀವಿ. ಹಾಗೆ ಹಲಸಿನಕಾಯಿ ಸಾರು ತಿನ್ನಬೇಕಂತ ನಂಗೆ ತುಂಬಾ ಅನ್ನಿಸ್ತಾ ಇತ್ತು. ಇದೆಲ್ಲ ಅಂದರೆ ನಾನು ತುಂಬ ಇಷ್ಟಪಡ್ತೀನಿ. ನಾವು ಹೋದ ಸಲ ರಜೆಯಲ್ಲಿ ಬಂದಿದ್ವಲ್ಲ, ಆವಾಗ ಇದು ಬೆಳೆದಿರಲಿಲ್ಲ. ಅವಾಗಾಗಿದ್ದರೆ ನಾವು ಯಾವಾಗ ಬೇಕಾದರೂ ಮಾಡಿ ತಿನ್ಬೋದಿತ್ತು. ಇವಾಗ ಟೈಮ್ ಇಲ್ಲ, ಒಂದು ದಿವಸ ರಜೆಗೆ ಬಂದಿರೋದು, ಹಾಗೆ ನಮಗೆ ಅರ್ಜೆಂಟಾಗಿ ಹೋಗಬೇಕಾಗಿದೆ. ಹಾಗಾಗಿ ನಾನು ಇವತ್ತು ಸಾರು ಮಾಡಿ ತಿನ್ನುವ ಅಂತ ತೆಗೆದೆ. ಒಂದು ತೆಗಿಯೋಕೆ ಹೋದೆ, ಅದು ನೋಡಿ ಎರಡು ಬಿತ್ತು, ತುಂಬ ಬೆಳೆದಿದೆ ಇವಾಗ. ಹಾಗೇ ಇದನ್ನು ಕಟ್ ಮಾಡ್ತಿದ್ದೀನಿ. ಇದು ಕಟ್ ಮಾಡೋದೊಂದು ಹರಸಾಹಸ, ಸಾಕಾಗೋಗುತ್ತೆ ಕಟ್ ಮಾಡೋದ್ರಲ್ಲಿ. ಇವತ್ತು ಒಳ್ಳೆ ಬಿಸಿಲುಂಟು, ಮಳೆ ಸಹ ಇಲ್ಲ, ಅದಕ್ಕೆ ನಾನು ಬಂದಿರೋದು. ಸ್ವಲ್ಪ ಮಳೆ ಕಮ್ಮಿ ಇದೆಯಲ್ಲ, ಮಳೆ ಜಾಸ್ತಿ ಇದ್ದಿದ್ರೆ ನಾನು ಬರ್ತಾ ಇರಲಿಲ್ಲ.
ಹಾಯ್ ಫ್ರೆಂಡ್ಸ್, ಹಲಸಿನಕಾಯಿ ಸಾರು ಮಾಡೋಕ್ಕೆ ಹಲಸಿನಕಾಯಿ ಕಟ್ ಮಾಡೋಣ ಅಂತ ಬಂದೆ. ಅಮ್ಮ ಇದ್ದಿದ್ರೆ ಅಮ್ಮ ಕಟ್ ಮಾಡಿ ಕೊಡ್ತಾಯಿದ್ರು, ಬಟ್ ಏನು ಅಂದ್ರೆ ಅಮ್ಮ ಇಲ್ಲಲ್ಲ. ಇದು ಕಾಯಿ ಕಟ್ ಹಣ್ಣಿಗಿಂತ ಕಾಯಿ ಕಟ್ ಮಾಡೋದು ಭಾರಿ ಕಷ್ಟ. ಆಲ್ಮೋಸ್ಟ್ ಇವಾಗ 1 ಗಂಟೆ ಮೇಲೆ ಆಯಿತು. ಏನಂದರೆ ಬೆಳಗ್ಗೆಯಿಂದ ಸ್ವಲ್ಪ ಕ್ಲೀನಿಂಗು, ಕಿಚನ್ ಕ್ಲೀನಿಂಗು ಮತ್ತು ಡಬ್ಬಗಳು ಅದು ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದೆ. ನನಗೆ ಹಾಗೆ ಏನಾದರೂ ಕೆಲಸ ಮಾಡೋಕ್ಕೆ ಹಿಡಿದ್ರೆ ಅದು ಮಾಡ್ತಾನೇ ಇರಬೇಕು. ಹಾಗೆ ಈಗ ಸಾಂಬಾರು ಮಾಡಿ ಊಟ ಮಾಡೋಕ್ಕೂ ಪ್ರಾಗೇ ಇಲ್ಲ. ನಂದು ಚಿಕ್ಕಪ್ಪನ ಮನೆಗೆ ಹೋಗಿದ್ದಾಳೆ, ಅಣ್ಣ ಬಂದಿದ್ದ, ಮತ್ತು ನನ್ನ ಅಪ್ಪನ ತಂಗಿ ಕೂಡ ಬಂದಿದ್ದರು, ಅವ್ರ ಜೊತೆ ಅವ್ರ ಮನೆಗೆ ಹೋಗಿದ್ದಾಳೆ, ಮತ್ತೆ ಬರ್ತಾಳೆ ಅವಳು. ಹಾಗೆ ನಾನು ಅವಳಲ್ಲೇ ಊಟ ಮಾಡಿ ಬರ್ತಾಳೆ. ನನಗೆ ಸಾರೆಲ್ಲ ಮಾಡಿ ಊಟ ಮಾಡಬೇಕು. ಅನ್ನ ಆಗಿದೆ, ಇನ್ನು ಊಟ ಮಾಡಬೇಕಷ್ಟೇ. ಇದೆಲ್ಲ ಕಟ್ ಮಾಡೋದೇ ಸ್ವಲ್ಪ ಒಂದು ಅರ್ಧ ಗಂಟೆ ಕೆಲಸ ಇದೇ ಆಗ್ತದೆ. ಗುಡು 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 ಗುಡುಕ್ತಾ ಉಂಟು. ಓಕೆ, ನಾನು ಬೇಗ ಬೇಗ ಇದೆಲ್ಲ ಕಟ್ ಮಾಡ್ತೀನಿ. ಒಳ್ಳೆ ಬೆಳೆದಿದೆ ಹಲಸಿನಕಾಯಿ. ಬಿಸಿಲು ಒಳ್ಳೆ ಇದ್ದಿದ್ರೆ ಹಪ್ಪಳ ಮಾಡಲಿಕ್ಕೆಲ್ಲ ತುಂಬ ಚೆನ್ನಾಗುಂಟು. ಹಾಗೆ ಚಿಪ್ಸ್ ಕೂಡ ಎಲ್ಲ ಮಾಡ್ಬೋದು ಟೈಮ್ ಇದ್ದರೆ. ಇವತ್ತು ನಮಗೆ ಟೈಮ್ ಇಲ್ಲ ಮಾಡಲಿಕ್ಕೆ. ಇಲ್ಲಿ ಹತ್ತಿರ ಆಗಿದ್ರೆ ಹೋಗಿ ತಗೊಂಡು ತಗೊಂಡು ಮಾಡ್ಬೋದು. ಅಲ್ಲಿ ಹೋದಾಗ ಅದು ತಿನ್ನುವ ಇದು ತಿನ್ನುವ, ಆ ಹಪ್ಪಳ ಮಾಡುವ, ಹಲಸಿನಕಾಯಿ ಸಾರು ಮಾಡುವ, ಅದು ಇದು ಮನ್ಸಾಗ್ತದೆ. ಇಲ್ಲಿ ಬಂದಾಗ ಎಂಥದ್ದು ಬೇಡ ಆಗ್ತದೆ. ಹಾಗೆ ಇಲ್ಲಿ ಅಮ್ಮನವರು ತುಂಬ ಉಂಟು, ಏನಾದರೂ ಮಾಡಿದರೆ ಅವರಿಗೆ ಬೇಡ, ನಮಗೆ ಅಲ್ಲಿ ಹೋದಾಗ ತಿನ್ನುವ ತಿನ್ನುವ ಅನಿಸ್ತದೆ, ಆದರೆ ಅಲ್ಲಿ ಸಿಗುವುದಿಲ್ಲ ನಮಗೆ. ಹಾಗೆ ಇವಾಗ ಬೇಗ ಬೇಗ ಇದು ಮಾಡಿ, ಹಸಿವೆ ಬೇರೆ ಆಗ್ತಾ ಉಂಟು. ಇನ್ನು ನಾಳೆ ಹೋಗುದು. ಇದು ಸ್ವಲ್ಪ ಚಂದ ಬೆಳೆದಿದೆ, ಹಾಗಾಗಿ ಬಿಡಿಸ್ಲಿಕ್ಕೆ ಚೆನ್ನಾಗಿ ಬರ್ತಾ ಇದೆ. ಬೆಳೆದಿಲ್ಲ ಅಂದರೆ ಅದು ಅಷ್ಟು ಚೆನ್ನಾಗಿ ಬಿಡ್ಸೋಕು ನೋಡಿ, ಈ ಥರ ಚೆನ್ನಾಗಿ ಬೆಳೆದಿದೆ.
ಅಮ್ಮ ಇದ್ದಿದ್ರೆ ಇಷ್ಟೊತ್ತಿಗೆ ಬಿಡಿಸಿ ಎಲ್ಲ ಕೊಟ್ಟು ಸಾಂಬಾರೆಲ್ಲ ರೆಡಿ ಆಗ್ತಿತ್ತು. ಒಬ್ಬರೇ ಮಾಡೋದಂದರೆ ಇದೆಲ್ಲ ಒಂಥರ ರಗಳೆ ರಗಳೆ ಅನಿಸ್ತದೆ. ನಂಗೆ ಒಂದ್ಸಲ ಬೇಡ ಅನ್ನಿಸ್ತು, ಯಾರು ಕಟ್ ಮಾಡ್ತಾರೆ ಅಂತ. ಮತ್ತು ತಿನ್ಬೇಕಂದ್ರೆ ನಾವು ಏನಾದರೂ ಮಾಡಬೇಕಲ್ಲ, ಅದಕ್ಕೆ ನೋಡಿ ಕಟ್ ಮಾಡೋಕ್ಕೆ ರಗಳೆ. ನಾನು ಚಿಕ್ಕದು ಕಟ್ ಮಾಡಿದೆ, ಒಂದು ತೆಗಿಯುವಾಗ ಎರಡು ಬಿತ್ತು, ಒಂದನ್ನು ಹಾಗೆ ಇಟ್ಟಿದ್ದೀನಿ.
ಇವಾಗ ನೋಡ್ತಾ ಇರ್ಬೋದು ಹಲಸಿನಕಾಯಿ ಎಲ್ಲ ಬಿಡಿಸಿ ಆಯಿತು. ಇವಾಗ ನಾನು ಸ್ವಲ್ಪ ಸುಕ್ಕ ಥರ ಮಾಡ್ತಾಯಿದ್ದೀನಿ, ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ದೊಡ್ಡದೆಲ್ಲ ಹಾಕಿ ಸಾಂಬಾರು ಮಾಡ್ತಾಯಿಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇನು ಜಾಸ್ತಿ ಬೇಯಬೇಕಂತಿಲ್ಲ, ನೀವು ಮಸಾಲೆ ಜೊತೆಯೇ ಎಲ್ಲ ಹಾಕಿದ್ರೂ ಬೇಗ ಬೆಂದ್ಬಿಡುತ್ತೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನಾನು ಹೇಗೆ ಮಾಡ್ತೀನಿ ಅನ್ನೋ ಮೆಥಡ್ ತೋರಿಸ್ತೀನಿ, ತುಂಬ ಚೆನ್ನಾಗಾಗುತ್ತೆ, ಸೂಪರಾಗುತ್ತೆ. ಹೀಗೇ ಚಿಪ್ಸ್ ಕೂಡ ಮಾಡಿ ತಿನ್ಬೋದು. ನಾವು ಅದೇ ಹೇಳ್ತೀವಲ್ಲ, ಜಾಸ್ತಿ ಇದ್ದರೆ ಏನು ಮಾಡಿ ತಿನ್ನೋಕ್ಕೆ ಮನಸ್ಸಾಗಲ್ಲ. ಹೊರಗಡೆ ಒಂದು ಚಿಪ್ಸ್ ಪ್ಯಾಕೆಟ್ ತೊಗೋಬೇಕಂದ್ರೆ ನೀವು 50-60 ರೂಪಾಯಿ ಕೊಡಬೇಕಾದಾಗ 50-60 ರೂಪಾಯಿಗೆ ಜಾಸ್ತಿನೇ ಇರುತ್ತೆ. ಬಟ್ ನಮ್ಗೆ ಇಲ್ಲಿದ್ದಾಗ ತಿನ್ನೋ ಮನಸ್ಸಾಗಲ್ಲ. ಹಾಗೆ ಇವಾಗ ಸ್ವಲ್ಪ ಒಣಮೆಣಸನ್ನು ಹಾಕಿದ್ದೀನಿ, ಸ್ವಲ್ಪ ತೊಳೆದ್ಬಿಟ್ಟು. ಆಮೇಲೆ ಒಂದು 4 ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಹಾಗೆ ಸ್ವಲ್ಪ ಮೆಂತ್ಯ, ಹಾಗೆ ಸ್ವಲ್ಪ ಕಡಲೆಬೇಳೆ, ಹೆಸರುಬೇಳೆ ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ. ಹಾಗೆ ನಾನು ರುಬ್ಬಬೇಕು ಮಿಕ್ಸಿಯಲ್ಲಿ ಅನ್ನುವಾಗಲೇ ಕರೆಂಟ್ ಹೋಯಿತು. ಹಾಗೆ ನಿನ್ನೆ ಚಟ್ನಿ ಏನೋ ಮಾಡಿದ್ರಮ್ಮ, ಇದು ಮಾವಿನಕಾಯ್ದು. ಹಾಗೆ ಕಲ್ಲೆಲ್ಲ ತೊಳೆದಿತ್ತಲ್ಲ, ಪಟ್ಟಂತ ಜಾಸ್ತಿ ಏನು ನುಣ್ಣಗೆ ಮಾಡೋದು ಬೇಡ. ಹಾಗೆ ನಾನು ಕಲ್ಲಲ್ಲಿ ಹಾಕಿದೆ. ನಮ್ಮದು ಚಿಕ್ಕದು ಕಲ್ಲಾಗೋದ್ರಿಂದ ಬೇಗ ಬೇಗ ನುಣ್ಣಗಾಗ್ತದೆ. ನನಗೆ ಕಲ್ಲಲ್ಲೆಲ್ಲ ಕಡಿಯೋದಂದ್ರೆ ಭಾರಿ ಖುಷಿ. ಹಾಗೆ ಬೇರೆಯವರಾಗಿದ್ದರೆ ಸ್ವಲ್ಪ ಕಾಯ್ತಾಯಿದ್ರು ಕರೆಂಟ್ ಬರ್ತದ ಅಂತ ಹೇಳಿ. ನನಗೆ ಅದಿಲ್ಲ. ಮೊದಲೆಲ್ಲ ನನಗೆ ಕಲ್ಲಲ್ಲಿ ಕಡಿಯೋದಂದ್ರೆ ಅಷ್ಟು ಇಷ್ಟ ಇಲ್ಲ. ಬಟ್ ಇವಾಗ ನಾನು ತುಂಬ ಇಷ್ಟಪಟ್ಟು ಕಲ್ಲಲ್ಲೆಲ್ಲ ಕಡಿಯೋದಂದ್ರೆ ಭಾರಿ ಖುಷಿ ನನಗೆ. ಅದಕ್ಕೋಸ್ಕರ ಕಲ್ಲಲ್ಲಿ ಹಾಕಿದೆ. ಸ್ವಲ್ಪ ನುಣ್ಣಗಾದರೆ ಸಾಕು, ಸ್ವಲ್ಪ ಸುಕ್ಕ ಥರ ಮಾಡೋದಲ್ಲ, ಹಾಗಾಗಿ ಜಾಸ್ತಿ ನುಣ್ಣಗಾಗೋದು ಬೇಡ, ಬೇಗ ಬೇಗ ಆಗ್ತದೆ. ಹಾಗಾಗಿ ಹಾಗೆಯೇ ಇಲ್ಲಿಗೆ ಬಂದಾದಮೇಲೆ ಸ್ವಲ್ಪ ಸ್ವಲ್ಪ ವೀಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ಹೇಗಾಯಿತು ವೀಡಿಯೋ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಮಾಡದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ, ಜಾಸ್ತಿ ಜಾಸ್ತಿ ವ್ಯೂ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲಿಗೆ ತುಂಬ ಕಷ್ಟಪಟ್ಟು ನಾನು ವೀಡಿಯೋ ಮಾಡ್ತೀನಿ, ಅದಕ್ಕೆ ನಿಮ್ಮ ಸಪೋರ್ಟ್ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಹಾಗೆ ವಿಡಿಯೋ ನೋಡಿದವರು ಚಿಕ್ಕದಾದರೂ ಕಮೆಂಟ್ ಮಾಡಿ ಹೇಗಾಗುತ್ತೆ ವಿಡಿಯೋ ಅನ್ನೋದ್ರ ಬಗ್ಗೆ. ಆವಾಗ ನನಗೊಂದು ಗೊತ್ತಾಗ್ತದೆ, ಒಂದು ಕ್ಲಾರಿಟಿ ಬರುತ್ತೆ ಹೇಗಾಗ್ತಿದೆ ಅನ್ನೋದು ವಿಡಿಯೋ. ನೋಡಿ, ಈ ಥರ ನಾನು ರುಬ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಕೂಡ ಹಾಕಿದ್ದೀನಿ.
ಇವಾಗ ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಚಿಕ್ಕದ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ನಾವು ಹಲಸಿನಕಾಯಿ ಏನು ಕಟ್ ಮಾಡಿ ಇಟ್ಟಿದ್ದೀವಿ ಅದನ್ನು ಹಾಕ್ಕೊಂಡ್ರೆ ಆಯಿತು. ಇದನ್ನು ಹಾಕಿ ಒಂದು 2 ಮಿನಿಟ್ಸ್ ಹಾಗೆ ಫ್ರೈ ಮಾಡ್ಕೊಳ್ಳೋದು, ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು. ಇವಾಗ ನೋಡಿ ಉಪ್ಪನ್ನು ಹಾಕಿದ್ದೀನಿ. ಇದನ್ನೆಲ್ಲ ಬೇಯಿಸ್ಬೇಕಂತಿಲ್ಲ, ಬೇಯಿಸಿದರೆ ಬೇಗ ಜಾಸ್ತಿನೇ ಬೆಂದೋಗುತ್ತೆ. ಹಾಗಾಗಿ ನಾವು ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿಕೊಂಡು ಇವಾಗ ಅದಕ್ಕೆ ಚೂರು ಮಸಾಲೆ ಸೇರಿಸ್ಕೊಂಡ್ರೆ ಆಯಿತು. ನೀವು ಜಾಸ್ತಿ ಹೊತ್ತು ಬಿಡಬೇಕಂತಿಲ್ಲ, ನಾನು 2 ಮಿನಿಟ್ಸ್ ಬಿಟ್ಟಿದ್ದೀನಿ. ಇವಾಗ ನೋಡಿ ಮಸಾಲೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ನೀರು ಹಾಕಿದ್ದೀನಿ, ಯಾಕಂದರೆ ನಾನು ಸಾಂಬಾರು ಥರ ಮಾಡ್ತಾಯಿಲ್ಲ, ಸ್ವಲ್ಪ ಸುಕ್ಕ ಟೈಪಲ್ಲಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕಾದರೆ ಒಂಚೂರು ನೀರನ್ನು, ಅದೇ ಕಲ್ಲು ತೊಳೆದಿದ್ದ ನೀರುಂಟಲ್ಲ ಅದನ್ನೇ ನಾನು ಹಾಕ್ಕೊಂಡಿದ್ದು, ಜಾಸ್ತಿ ನೀರು ಹಾಕೋಕ್ಕೆ ಹೋಗಿಲ್ಲ ಇದಕ್ಕೆ. ಈಗ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಈಗ ಉಪ್ಪು ಬೇಕಾದರೆ ನೋಡಿಕೊಂಡು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಸ್ವಲ್ಪ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿಲ್ಲ ಅಂದರೆ ಅಷ್ಟು ಚೆನ್ನಾಗಾಗಲ್ಲ. ನಿಮಗೆ ಬೇಡವೇ ಬೇಡ ಅಂತಿದ್ದರೆ ನೀವು ಸ್ಕಿಪ್ ಮಾಡ್ಬೋದು, ಬೆಲ್ಲ ಹಾಕೋದನ್ನು ಇಷ್ಟಪಡಲ್ಲ ಅಂತಿದ್ದರೆ. ಬೆಲ್ಲ ಹಾಕಿದರೆ ಸ್ವಲ್ಪ ಚೆನ್ನಾಗಾಗುತ್ತೆ ಸಾಂಬಾರು. ಇವಾಗ ನೋಡಿ ಆಲ್ಮೋಸ್ಟ್ ಆಗ್ತಾನೆ ಬಂತು, ಆಯಿತು. ಇವಾಗ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ಮದು ಸಾಂಬಾರು ರೆಡಿ ಆಯಿತು.
ಆಲ್ಮೋಸ್ಟ್ ಗಂಟೆ ಬಂದು 3 ಗಂಟೆ ಆಯಿತು. ಇನ್ನು ಊಟ ಮಾಡೋದು ನಂಗೆ ಸಾಕಾಗೋಯ್ತು. ಬೆಳಗ್ಗೆಯಿಂದ ಒಂದು ಚೂರು ಸಹ ರೆಸ್ಟ್ ಇಲ್ಲ, ಹಾಗೆ ಕೆಲಸ ಮಾಡ್ತಾಯಿದ್ದೀನಿ. ಇನ್ನು ಊಟ ಮಾಡಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಪ್ರಾಗ್ಯ ಇನ್ನೂ ಬಂದಿಲ್ಲ, ಅಪ್ಪ ಎಲ್ಲ ಹೋಗಿದ್ದಾರೆ, ಕರೆಂಟ್ ಕೂಡ ಹೋಗಿ ಬರ್ತಾ ಇದೆ. ನಾನು ಸಾಂಬಾರು ಮಾಡಬೇಕು ಅನ್ನೋ ಎಲ್ಲ ರೆಡಿ ಮಾಡಿದ್ದೀನಿ, ಕರೆಂಟ್ ಹೋಯ್ತು. ಮತ್ತೆಂತ ಮಾಡೋದು, ಕಲ್ಲಲ್ಲೇ ಕಡಿದೆ. ಓಕೆ, ಕಲ್ಲಲ್ಲೇ ಕಡ್ದ್ಬಿಟ್ಟು ಹಾಕಿದ್ದೀನಿ. ರುಚಿ ಜಾಸ್ತಿ ಕಲ್ಲಲ್ಲೇ ಕಡ್ದು ಹಾಕಿದ್ರಲ್ವ. ಓಕೆ, ಫಸ್ಟ್ ಊಟ ಮಾಡ್ತೀನಿ. ಸಾಂಬಾರು ಹೇಗಾಗಿದೆ ನೋಡುವ. ನನ್ನ ಫೇವ್ರೆಟ್, ಬಟ್ ಅನ್ನದ ಜೊತೆ ಅಷ್ಟಿಲ್ಲ, ಹಾಗೆ ಕೂಡ ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ. ಯಾರ್ಯಾರಿಗೆ ಹಲಸಿನಕಾಯಿ ಸಾಂಬಾರು ಇಷ್ಟ ಕಮೆಂಟ್ ಮೂಲಕ ತಿಳಿಸಿ. ನಾನು ಹಲಸಿನಕಾಯಿ ತಿನ್ನೋಕ್ಕೋಸ್ಕರ ಮಂಗಳೂರಿಂದ ಬಂದಿದ್ದೀನಿ. ಹಲಸಿನ ಹಣ್ಣು, ಹಲಸಿನಕಾಯಿ ಸಾರು, ಮತ್ತು ನಮ್ಮ ಹಳ್ಳಿ ಕಡೆ ಏನೇನು ಸಿಗ್ತದೆ ಅದೆಲ್ಲ ನಂಗೆ ತುಂಬಾ ಇಷ್ಟ, ಇಷ್ಟಪಟ್ಟು ತಿಂತೀನಿ. ಸೊ ಇವಾಗ ಫಸ್ಟ್ ಊಟ ಮಾಡ್ತೀನಿ, ಹಸಿವೆ ಆಗ್ತಾಯಿದೆ. ಪ್ರಾಗ್ಯ ಅಲ್ಲೇ ಊಟ ಮಾಡಿದ್ಲಂತೆ, ಫೋನ್ ಮಾಡಿದ್ಲು.
ಆಗಿದೆ, ಟೇಸ್ಟ್ ಮಾಡೋಣ. ನಾನೇ ಮಾಡಿದೆ, ಅಮ್ಮ ಮಾಡಿದ ಹೇಗಾಗ್ತದೆ, ನಾನೇ ಮಾಡಿದ ಹೇಗಾಗ್ತದೆ. ಬಿಸಿ ಬಿಸಿ ಉಂಟು.
ಸೂಪರಾಗಿದೆ. ಹಾಗೆ ತಿನ್ಬೋದು, ಇದು ಅನ್ನ ಜೊತೆ ತಿನ್ಬೇಕಂತಿಲ್ಲ, ಸಖತ್ತಾಗುತ್ತೆ. ಚೂರು ಬೆಲ್ಲ ಹಾಕಬೇಕು, ಅವಾಗ ಚೆನ್ನಾಗಾಗುತ್ತೆ. ಬಿಸಿ ಬಿಸಿ ಇದೆ, ಬಾಯೆಲ್ಲ ಸುಟ್ಟು.
ಹಾಗೆ ಊಟ ಎಲ್ಲ ಆಗಿ ಹೊರಗಡೆ ಕೂತಿದ್ದೆ, ಅಲ್ಲಿ ಮಳೆಗೆ ಶುರು ಆಯ್ತು ನೋಡಿ. ಬೆಳಗ್ಗೆಲ್ಲ ಬಿಸಿಲಿತ್ತಲ್ಲ, ಇವಾಗ ಮಳೆ ಬಂತು, ಒಂಚೂರು ಕೂಲ್ ಆಯಿತು. ಎಷ್ಟೇ ಮಳೆ ಬಂದರೂ ಸೆಕೆನೇ ಇಲ್ಲಿ. ಹಾಗೆ ಇವಾಗ ನಾವು ಅಜ್ಜಿ ಮನೆಗೆ ಹೊರಟ್ವಿ. ಪ್ರಾಗ್ಯ ಇನ್ನೂ ಬಂದಿಲ್ಲ, ಮಳೆ ಬೇರೆ. ಅಲ್ಲೇ ನನ್ನ ಚಿಕ್ಕಪ್ಪನ ಮನೇಲಿದ್ದಾಳೆ. ಕಳ್ಸೋಕೆ ಕಳಿಸಿದ್ದೀನಿ, ಅವಳಿಲ್ಲ ಅಂದರೆ ನನಗೆ ಬೋರ್ ಆಗಿಬಿಡುತ್ತೆ. ಒಂದು 3-4 ಸಲ ಫೋನ್ ಮಾಡಿದ್ದೀನಿ.
ಹಲಸಿನ ಹಣ್ಣು ತಗೊಂಡು ಬರುವ ಅಂತ ಹೊರಟಿದ್ದೀವಿ. ಅಪ್ಪ ಒಂದು ತೊಗೊಂಡು ಬಂದಿದ್ರು, ಅದು ಸರಿಯಾಗಿ ಹಣ್ಣಾಗಿಲ್ಲ. ನಾನು ಕಡುಬು ಮಾಡುವ ಅಂತ ಅಕ್ಕಿ ನೆನೆ ಹಾಕಿದ್ದೆ, ಅದಕ್ಕೆ ಅದು ಹಣ್ಣಾಗಲಿಲ್ಲ ಅಲ್ಲ, ಮತ್ತು ಸ್ವೀಟ್ ಆಗಿಲ್ಲ ಅಂದರೆ ಚೆನ್ನಾಗಾಗೋದಿಲ್ಲ. ಹಾಗೆ ಅಜ್ಜಿ ಮನೆಗೆ ಹೋಗಿ ಅಲ್ಲೇ ಬಿಡಿಸ್ಕೊಂಡು ಬರುವ ಅಂತ ಹೊರಟಿದ್ದೀವಿ. ತಗೊಂಡು ಬಂದರೆ ಮತ್ತೆ ಅಲ್ಲಿಂದ ತೊಗೊಂಡು ಬರಬೇಕಲ್ಲ, ಹಾಗಾಗಿ ಅಲ್ಲೇ ಹೋಗಿ ಬಿಡಿಸ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಅಪ್ಪ ಬರ್ತಾರಂತೆ, ಹಾಗೆ ಬಿಡಿಸ್ಕೊಂಡು ಬಂದು ಇಲ್ಲಿ ರುಬ್ಬಿಬಿಟ್ಟು ಇಡ್ಲಿ ಮಾಡೋಣ ಅಂತ ನೋಡಬೇಕು. ಅಲ್ಲಿ ಉಂಟಾ ಇಲ್ವಾ ಅಂತ ಗೊತ್ತಿಲ್ಲ ಕರೆಕ್ಟಾಗಿ. ಮರದ ಹತ್ರ ಒಂದು ಬಿದ್ದಿದೆ ಅಂತ ಹೇಳಿದ್ರಪ್ಪ, ನೋಡಬೇಕು ಹೋಗಿ. ನೋಡಿ ಕತ್ತಿ ಎಲ್ಲ ತಗೊಂಡಿದ್ದೀನಿ, ತಗೊಂಡು ಹೊರಟಿದ್ದೀವಿ. ಪ್ರಾಗೇನು ಬರಲಿಲ್ಲ, ಮಳೆ ಬರ್ತಾ ಉಂಟು. ಬೆಳಗ್ಗೆ ಎಲ್ಲ ಬಿಸಿಲಿತ್ತು, ಇವಾಗ ಮಳೆ ಬರ್ತಾ ಉಂಟು.
ನೋಡಿ ಅಪ್ಪ ಅಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ ಹಲಸಿನ ಹಣ್ಣು ತಗೊಂಡು ಹೋಗ್ಲಿಕ್ಕೆ. ಹಾಗೆ ನಾವು ಹಲಸಿನ ಹಣ್ಣು ಅಪ್ಪ ತೊಗೊಂಡು ಬಂದರು. ಆಮೇಲೆ ಚಿಕ್ಕಮ್ಮ ಸ್ವಲ್ಪ ಈ ಥರ ಕಾಟು ಮಾವಿನ ಹಣ್ಣು ಬರ್ತದಲ್ಲ, ಚಿಕ್ಕ ಚಿಕ್ಕದು ಸಾಂಬಾರೆಲ್ಲ ಮಾಡೋದು, ಅದನ್ನು ತೆಗೆದುಕೊಟ್ರು. ಸುಮಾರಿತ್ತು. ಇದನ್ನೆಲ್ಲ ಹೇಗೆ ನಾನು ಮಂಗಳೂರಿಗೆ ತೊಗೊಂಡೋಗೋದು ನಂಗೆ ಗೊತ್ತಿಲ್ಲ, ಸುಮಾರು ತೆಗೆದುಕೊಟ್ರು. ಇಲ್ಲಿ ನೋಡಿ ಮಾವಿನ ಹಣ್ಣು ರಾಶಿ. ಅಷ್ಟೊತ್ತಿಗೆ ನಾನು ಬರುವಾಗ ಅಮ್ಮ ಹಲಸಿನ ಹಣ್ಣಿನ ಸೊಳ್ಳೆ ಎಲ್ಲ ಬಿಚ್ಚಿ ಇವಾಗ ಕಡಿಲಿಕ್ಕೆ ಕಲ್ಲಲ್ಲಿ ಕಡಿತದೆ. ನಾನು ಮಿಕ್ಸಿಲಿ ಅವರು ಹಾಗೆ ಆಯಿತು, ಮಿಕ್ಸಿಲಿ ಕಡಿಯುವಾಗ ಕರೆಂಟ್ ಹೋಯಿತು. ಹಾಗೆ ಒಲೆಯಲ್ಲೇ ಇವತ್ತು ಇಡ್ಲಿ ಮಾಡ್ತಾಯಿದ್ದಾರೆ. ಇವತ್ತು ಒಳಗೆ ಒಲೆಯಲ್ಲಿ ಮಾಡಲಿಲ್ಲ, ಹೊರಗಡೆ ಒಲೆಯಲ್ಲಿ ಮಾಡಿದ್ದು. ಒಲೆಯಲ್ಲಿ ಮತ್ತೆ ಒಳಗೆ ಮಾಡಿದರೆ ಹೊಗೆ ಆಗ್ತದಲ್ಲ, ಹಾಗೆ ಅಮ್ಮ ಹೊರಗಡೆನೆ ಮಾಡುವ ಅಂತ ಹೇಳಿದ್ದು. ನಾನು ಬೆಂಕಿ ಎಲ್ಲ ಒಟ್ಟಿ ಎಲ್ಲ ಮಾಡಿ ಕೊಟ್ಟು ಬಂದೆ. ಇವಾಗ ಅವರು ಕಡಿದ್ಬಿಟ್ಟು ಬೇಯಲಿಕ್ಕೆ ಇಡ್ತಾ ಇದ್ದಾರೆ. ಆಮೇಲೆ ಸ್ವಲ್ಪ ಉಳೀತು, ಅದಕ್ಕೆ ಬಾಳೆದೆಲೆಯಲ್ಲಿ ಹಾಕಿ ಇಡ್ತಾ ಇದ್ದಾರೆ. ತುಂಬ ಚೆನ್ನಾಗಾಗುತ್ತೆ ಈ ಹಲಸಿನ ಹಣ್ಣು ಮತ್ತು ಚಿಕನ್ ಸಾರು ಎಲ್ಲ ಇದ್ಬಿಟ್ರೆ ತುಂಬಾ ಸೂಪರ್ ಕಾಂಬಿನೇಷನು.
ಹಾಗೆ next day morning video continue ಮಾಡ್ತಾ ಇದ್ದೇನೆ ನೋಡಿ. ಬೆಳಗ್ಗೆ ಬೆಳಗ್ಗೆ ಟೀ ಆಗ್ತಾ ಉಂಟು. ಹಾಗೆ ಹಲಸಿನ ಹಣ್ಣಿನ ಇಡ್ಲಿ ಚಟ್ನಿ ಇವತ್ತು.
ಬೆಳಗ್ಗೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಲಸಿನ ಹಣ್ಣಿನ ಇಡ್ಲಿ ಇವತ್ತು ನಮ್ಮ ಮನೆಯಲ್ಲಿ. ಇವತ್ತು ನಾವು ಮಧ್ಯಾಹ್ನ ಹೋಗೋದು, ತಿಂಡಿ ಎಲ್ಲ ತಿಂದು ಊಟ ಎಲ್ಲ ಮಾಡಿ ಹೊರಡೋದು. ಓಕೆ, ಇವಾಗ.
ಹಾಗೆ ಇವತ್ತು ಅಮ್ಮಂಗೆ ಕೂಡ ಡ್ಯೂಟಿ ರಜಾ ಇತ್ತು, ಹಾಗಾಗಿ ಪ್ರಾಗ್ಯಂದು ತಲೆ ಬಾಚ್ತಾ ಇದ್ದಾರೆ. ಏನೋ ಒಂದು ಹೇರ್ ಸ್ಟೈಲ್ ಆಗ್ತಾ ಉಂಟು ಅಜ್ಜಿ ಮೊಮ್ಮಗಳದ್ದು, ಅದನ್ನೇ ಸ್ವಲ್ಪ ನಾನು ವೀಡಿಯೋ ಮಾಡ್ತಾಯಿದ್ದೆ. ಅಮ್ಮನೇ ತುಂಬ ಹೇರ್ ಸ್ಟೈಲೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ನಮಗೆ ಏನೂ ಬರಲ್ಲ, ಅಮ್ಮನೇ ತುಂಬ ಚೆನ್ನಾಗಿ ಹೇರ್ ಸ್ಟೈಲೆಲ್ಲ ಮಾಡ್ತಾರೆ. ಹಾಗೆ ನಾವು ರಿಟರ್ನ್ ಮಂಗಳೂರಿಗೆ ಬಂದ್ವಿ. ತುಂಬ ಲಗೇಜೆಲ್ಲ ಇರೋದ್ರಿಂದ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ಬಸ್ಸಿಂದ ಇಳಿದು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ವಿ. ಹಸ್ಬೆಂಡ್ ಬರ್ತೀನಿ ಅಂದರು ಬೈಕ್ ತಗೊಂಡು, ಹಾಗೆ ಕಾಯ್ತಾ ಇದ್ದೀವಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ಕಂಟಿನ್ಯೂ ವಿಡಿಯೋ ಬರುತ್ತೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.